ನಮಸ್ಕಾರ ವೀಕ್ಷಕರೇ, Jnana Degula ಜಾಲತಾಣಕ್ಕೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ಹಬ್ಬದ ಆಚರಣೆಗಳನ್ನು ನೋಡುತ್ತಾ ಇರುವಲ್ಲಿ ಈ ಆಗಸ್ಟ್ ತಿಂಗಳಲ್ಲಿ ಬರ್ತಕ್ಕಂಥ ಹಬ್ಬಗಳ ಒಂದು ಎಲ್ಲ ಪಟ್ಟಿಯನ್ನು ನಾವು ನೋಡ್ತಾ ಇದ್ದೇವೆ. ಅದರಲ್ಲಿ ಆಗಸ್ಟ್ 15ರಂದು ಮೂರು ಮಹತ್ವದ ಆಚರಣೆಗಳನ್ನು ನಾವು ಆಚರಿಸ್ತೇವೆ ಹಿಂದೂಗಳಲ್ಲಿ. ಆ ದಿನ ಒಂದು ರೀತಿ ಅಮಾವಾಸ್ಯ ದಿವಸ, ಒಂದು ಶ್ರಾದ್ಧ ಅಮಾವಾಸ್ಯೆ ಅಂದರೆ ಅಮಾವಾಸ್ಯ ದಿವಸದಲ್ಲಿ tarpana ಕೊಡ್ತಕ್ಕಂಥದ್ದು ಒಂದು, Mangla Gowri ವ್ರತ ಮತ್ತು ಬಹಳ ಮುಖ್ಯವಾದ್ದು ಭಾರತೀಯ ಸ್ವಾತಂತ್ರ್ಯ ದಿನ, ಭಾರತೀಯರಿಗೆ ಸ್ವಾತಂತ್ರ್ಯ ಬಂದಂಥ ದಿನ. ಪಿತೃ ಅಮಾವಾಸ್ಯೆ ಅಂತ ಕರೆಯಲ್ಪಡುವ ಈ ಶ್ರಾದ್ಧ ಅಮಾವಾಸ್ಯೆ ಒಬ್ಬರ ಪೂರ್ವಜರು ಅಥವಾ ಅಗಲಿದ ಆತ್ಮಗಳಿಗೆ ಗೌರವ ಸಲ್ಲಿಸಲು ಮೀಸಲಾದ ಪ್ರಮುಖ ದಿನ. ಇದು ಹಿಂದೂ ತಿಂಗಳ ಭಾದ್ರಪದ ಮಾಸದ ಅಮಾವಾಸ್ಯೆ ಎಂದು ಬರುತ್ತೆ. ಆದರೆ ಇದು ಶ್ರಾವಣ, ಅಧಿಕ ಶ್ರಾವಣ ಇರೋದ್ರಿಂದ ಅದು ಆ ಭಾದ್ರಪದ ಅಮಾವಾಸ್ಯೆ ಬರ್ತಕ್ಕಂಥದ್ದು ಮಹಾಲಯ ಅಮಾವಾಸ್ಯೆ ಅಂತಾರೆ. ಬೇರೆ ಅಮಾವಾಸ್ಯೆಗಳಲ್ಲಿ ಭಾಳಷ್ಟು ಜನ tarpana, ಜಲ tarpana ಅಥವಾ ತಿಲ ತರ್ಪಣವನ್ನು ಕೊಡ್ತಾರೆ. ಸಾಮಾನ್ಯವಾಗಿ ಇದು ಗ್ರಿಗೇರಿಯನ್ ಕ್ಯಾಲೆಂಡರ್ನಲ್ಲಿ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ನಡುವೆ ಸಂಭವಿಸುತ್ತೆ. ಆದರೆ ಈ ರೀತಿ ಒಂದು ಅಧಿಕ ಶ್ರಾವಣ ಬಂದಿರೋದ್ರಿಂದ ಎರಡು ಅಮಾವಾಸ್ಯೆಗಳು ಬರುತ್ತೆ ಇಲ್ಲಿ ಅಂತಕ್ಕಂಥದ್ದು. ಶ್ರಾದ್ದ ಅಮಾವಾಸ್ಯೆಯ ಸಮಯದಲ್ಲಿ ವ್ಯಕ್ತಿಗಳು ತಮ್ಮ ಮೃತ ಪೂರ್ವಜರ ಆತ್ಮಗಳಿಗೆ ಅವರವರ ಪದ್ಧತಿ ಪ್ರಕಾರ ಆಹಾರ, ನೀರು ಮತ್ತು ಇತರ ವಸ್ತುಗಳನ್ನು ಅರ್ಪಿಸುವ ಆಚರಣೆಗಳನ್ನು ಮಾಡ್ತಾರೆ. ಈ ಕೊಡುಗೆಗಳು ಈಗ ನಾವು ಕೊಟ್ಟಂತಾವು ಅಗಲಿದ ಆತ್ಮಗಳು ಅವುಗಳನ್ನು ಪೋಷಿಸಲು ಮತ್ತು ತೃಪ್ತಿಪಡಿಸಲು ಸಹಾಯ ಮಾಡುತ್ತದೆ ಮತ್ತು ಜೀವಂತ ಕುಟುಂಬ ಸದಸ್ಯರ ಯೋಗಕ್ಷೇಮ ಮತ್ತು ಸಮೃದ್ಧಿಗಾಗಿ ಅವರ ಆಶೀರ್ವಾದ ಕೊಡ್ತಾರೆ ಅಂತ ಹೇಳಲಾಗುತ್ತದೆ. ಇನ್ನು ಇದಾದ ನಂತರ Mangla Gowri ವ್ರತ ಅಂತಕ್ಕಂಥದ್ದು, ಮಂಗಳವಾರ ಮಾಡ್ತಕ್ಕಂಥದ್ದು. ಈ 15ನೇ ತಾರೀಕು ಮೊದಲೇ ಹೇಳಿದಂತೆ Mangla Gowri ವ್ರತ ಅಂದರೆ ಪ್ರತಿ ಮಂಗಳವಾರವೂ ಮಾಡ್ತಾರೆ. ಶ್ರಾವಣ ಮಾಸದ Gowri ವ್ರತ ಮಾಡ್ತಕ್ಕಂಥದ್ದು. Gowri ಎಂದು ಕರೆಯಲ್ಪಡುವ ಪಾರ್ವತಿ ದೇವಿಗೆ ಸಮರ್ಪಿತವಾದ ಉಪವಾಸ ಮತ್ತು ಆಚರಣೆ. ಇದನ್ನು ಪವಿತ್ರವಾದ ಶ್ರಾವಣ ಮಾಸದಲ್ಲಿ ಮಂಗಳವಾರದಂದು ಆಚರಿಸಲಾಗುತ್ತದೆ. ವಿವಾಹಿತ ಮಹಿಳೆಯರು ತಮ್ಮ ಸಂಗಾತಿಗಳನ್ನು ಮತ್ತು ಕುಟುಂಬದ ಸದಸ್ಯರ ಯೋಗಕ್ಷೇಮ ಮತ್ತು ಸಮೃದ್ಧಿಯನ್ನು ಪಡೆಯಲು ಈ ವ್ರತ ಆಚರಿಸ್ತಾರೆ. ಇನ್ನು ಬಹಳ ಪ್ರಮುಖವಾದ್ದು ಭಾರತೀಯ ಸ್ವಾತಂತ್ರ್ಯ ದಿನ. ಆಗಸ್ಟ್ 15ರಂದು ಭಾರತ ಸ್ವಾತಂತ್ರ್ಯದ ದಿನವನ್ನಾಗಿ ಆಚರಿಸುತ್ತದೆ. 1947ರಲ್ಲಿ ಭಾರತದ ಹಲವಾರು ವರ್ಷಗಳ ಹೋರಾಟ ಎಲ್ಲ ರೀತಿಯ ಹಿಂಸಾತ್ಮಕ, ಅಹಿಂಸಾತ್ಮಕ ಎಲ್ಲ ರೀತಿಯ ಪ್ರತಿರೋಧದ ನಂತರ ಹಲವಾರು ಸ್ವಾತಂತ್ರ್ಯ ಹೋರಾಟಗಾರರು ಮತ್ತು ನಾಯಕರ ನೇತೃತ್ವದ ನಂತರ ನಮಗೆ ಸ್ವಾತಂತ್ರ್ಯ ಬಂತು ಅಂತ ಹೇಳ್ಬೋದು. ಪುನರ್ ಸ್ವಾತಂತ್ರ್ಯ ಅಂದರೆ ನಮಗೇನು ಸ್ವಾತಂತ್ರ್ಯ ಇರಲಿಲ್ಲ ಅಂತಲ್ಲ, ಬ್ರಿಟಿಷರ ಆಳ್ವಿಕೆ ಇತ್ತು, ಅದಕ್ಕೂ ಮುಂಚೆ ಮುಸಲ್ಮಾನರ ಆಳ್ವಿಕೆ ಇತ್ತು. ಇವೆಲ್ಲದರಿಂದ ನಾವು ಒಂದು ಬಿಡುಗಡೆ ಹೊಂದಿ ಇಲ್ಲಿರ್ತಕ್ಕಂಥ ಜನಗಳದೇ ಒಂದು ಆಡಳಿತ ಮಾಡತಕ್ಕಂಥ ಒಂದು ಸಿಸ್ಟಮ್ ಡೆವಲಪ್ ಆಯಿತು ಅಂತ ಹೇಳ್ಬೋದು. ಮತ್ತು ಹಲವಾರು ವಿಶೇಷವಾದ ನಾಯಕರು, ಸುಭಾಷ್ ಚಂದ್ರ ಬೋಸ್, ಮಹಾತ್ಮ ಗಾಂಧಿ, ವಲ್ಲಭಾಯ್ ಪಟೇಲ್ ಇಂಥವರ ನೇತೃತ್ವದಲ್ಲಿ ಇನ್ನು ಹಲವಾರು ಬಹಳಷ್ಟು ಜನ ಇದ್ದಾರೆ ಅದರಲ್ಲಿ. ಆ ಬ್ರಿಟಿಷ್ ಆಳ್ವಿಕೆಯಿಂದ ನಮ್ಮ ಸ್ವಾತಂತ್ರ್ಯವನ್ನು ಮರಳಿ ಪಡೆದ ದಿನವನ್ನು ಗುರುತಿಸುತ್ತದೆ. ಸ್ವಾತಂತ್ರ್ಯ ದಿನವು ಭಾರತದಲ್ಲಿ ರಾಷ್ಟ್ರೀಯ ರಜಾ ದಿನ ಮತ್ತು ಇದನ್ನು ದೇಶಭಕ್ತಿಯ ಉತ್ಸಾಹ, ಧ್ವಜಾರೋಹಣ ಸಮಾರಂಭಗಳು, ಮೆರವಣಿಗೆಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ದೇಶಾದ್ಯಂತ ವಿವಿಧ ಕಾರ್ಯಕ್ರಮಗಳೊಂದಿಗೆ ಆಚರಿಸಲಾಗುತ್ತದೆ ಇದನ್ನು. ಈ ದಿನ ಭಾರತದ ಪ್ರಧಾನಮಂತ್ರಿಗಳು ದೆಹಲಿಯ ಕೆಂಪು ಕೋಟೆಯಲ್ಲಿ ರಾಷ್ಟ್ರಧ್ವಜವನ್ನು ಹಾರಿಸ್ತಾರೆ ಮತ್ತು ರಾಜ್ಯ ರಾಜಧಾನಿಗಳು ಮತ್ತು ಇತರ ಪ್ರಮುಖ ಸ್ಥಳಗಳಲ್ಲಿ ಇದೇ ರೀತಿಯ ಸಮಾರಂಭಗಳು ನಡೆಯುತ್ತವೆ. ಈ ದಿನ ರಾಷ್ಟ್ರೀಯ ಹೆಮ್ಮೆಯ ಸಮಯ ಮತ್ತು ನಮ್ಮ ದೇಶದ ಇತಿಹಾಸ, ಸಾಧನೆಗಳು, ಭವಿಷ್ಯದ ಆಕಾಂಕ್ಷೆಗಳು ಇವೆಲ್ಲದರ ಮೇಲೆ ಒಂದು ರೀತಿಯ ಅದೊಂದು ನೋಟವನ್ನು ಬೀರುತ್ತದೆ ಅಂತ ಹೇಳ್ಬೋದು. ಈ ಪ್ರತಿಯೊಂದು ಆಚರಣೆಗಳು ಮೇಲೆ ಹೇಳಿದಂಥದ್ದು ಅಮಾವಾಸ್ಯೆ, ನಂತರ Mangla Gowri ವ್ರತ, ನಂತರ ಬಹಳ ಮುಖ್ಯವಾದ್ದು ಸ್ವಾತಂತ್ರ್ಯ ದಿನಾಚರಣೆ. ಈ ಆಚರಣೆಗಳು ಗಮನಾರ್ಹವಾದ ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕ ಪ್ರಾಮುಖ್ಯತೆಯನ್ನು ಹೊಂದಿವೆ ಮತ್ತು ಭಾರತದಲ್ಲಿ ಮತ್ತು ಪ್ರಪಂಚದಾದ್ಯಂತ ಜನರು ಸಮರ್ಪಣೆ ಮತ್ತು ಗೌರವದಿಂದ ಆಚರಿಸಲಾಗುತ್ತೆ ಅಂತ ಹೇಳ್ಬೋದು. ವೀಕ್ಷಕರೇ, ಇಷ್ಟು ವಿವರಣೆಯೊಂದಿಗೆ ಈ ವಿಡಿಯೋದಲ್ಲಿ ಆಗಸ್ಟ್ 15ನೇ ತಾರೀಕು ಬರ್ತಕ್ಕಂಥ ಹಲವಾರು ಆಚರಣೆಗಳು, ಪಿತೃ ಅಮಾವಾಸ್ಯೆ, Mangla Gowri ವ್ರತ ಮತ್ತು ಭಾರತೀಯ ಸ್ವಾತಂತ್ರ್ಯ ದಿನದ ಬಗ್ಗೆ ವಿವರಣೆಯನ್ನು ಕೊಟ್ಟಿದ್ದೇವೆ. ಎಂದಿನಂತೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ಸ್ ಬಾಕ್ಸ್ನಲ್ಲಿ ತಮ್ಮ ಕಮೆಂಟ್ಸ್ಗಳನ್ನು ಮೂಡಿಸಿ. ನಮಸ್ಕಾರ ವೀಕ್ಷಕರೇ.